ನಿಮಗೆಲ್ಲರೂ ನನ್ನ ಬಗ್ಗೆ ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ನಾನು ಏನು ಅನ್ನೋದು ಈ ಭಾಗದ ನಿಮ್ಮೆಲ್ಲರಿಗೂ ಗೊತ್ತಿದೆ. ನಿತಿನ್ ಅನ್ನುವಂಥ ಒಬ್ಬ ವ್ಯಕ್ತಿ, ಇನ್ನೊಬ್ಬ ಶಂಕರ್ ರೆಡ್ಡಿ, ಪ್ರಶಾಂತ್ ಅನ್ನೋನು ನಮ್ಮ ಮೆಂಬರೇ ಅಲ್ಲ, ಸಾತಪ್ಪ ಕಿರ್ಲೋಸ್ಕರ್ ಕಂಪನಿಯಲ್ಲಿ ಇದ್ದಾರೆ. ಎರಡೇ ದಿನದಲ್ಲಿ ಮೆಂಬರ್ ಆಗಿಬಿಟ್ಟು ಯಾವುದೇ ತರನಾದಂಥ ವ್ಯವಹಾರವನ್ನು ಬ್ಯಾಂಕಲ್ಲಿ ಮಾಡಿರೋದಿಲ್ಲ. ಸೌಂದರ್ಯ ಸೌಹಾರ್ದ ಫೆಡರೇಷನ್ಗೆ ದೂರನ್ನು ಕೊಟ್ಟಿರ್ತಾರೆ. ಇದೇ ವ್ಯಕ್ತಿಗಳು ನಮ್ಮ ವಿದ್ಯಾಸಂಸ್ಥೆ ಮೇಲೆ ಆಕ್ರಮಣ ಮಾಡಿದ್ರು, ಗೂಂಡಾಗಳನ್ನು ಕರ್ಕೊಂಬಂದರು. ಅದರ ಬಗ್ಗೆ ಬಾಗಲಗುಂಟೆ ಪೊಲೀಸ್ ಸ್ಟೇಷನಲ್ಲಿ ಕೇಸು ದಾಖಲಾಗಿದೆ. ತಾವು ಯಾರು ಈ ಗೊಂದಲಗಳಿಗೆ ಕಿವಿ ಕೊಡಬೇಡಿ. ಈ ರಾಜಕಾರಣದ ದ್ವೇಷ, ದಾಸರಹಳ್ಳಿಯ ಪ್ರಭಾವಿ ರಾಜಕಾರಣಿಯೊಬ್ಬರು ನಮ್ಮ ಅನ್ನು ವ್ಯವಸ್ಥಿತವಾಗಿ ತುಳಿಬೇಕು ಅಂತೇಳಿ ಯಾರ್ಯಾರನ್ನೋ ರೆಡಿ ಮಾಡಿ ಅವರಿಗೂ ಸೌಂದರ್ಯ ವೆಂಕಟರಮಣ ಸ್ವಾಮಿ ಸದ್ಬುದ್ಧಿಯನ್ನು ಕೊಡಲಿ ಅಂತ ಪ್ರಾರ್ಥನೆ ಮಾಡ್ತಾರೆ. ಸೌಂದರ್ಯ ಸೌಹಾರ್ದ ಕ್ರೆಡಿಟ್ ಕೋಆಪರೇಟಿವ್ ಲಿಮಿಟೆಡ್ ಇದರ ಎಲ್ಲ ಸದಸ್ಯರಿಗೆ ಮತ್ತು ಸಾರ್ವಜನಿಕರಲ್ಲಿ ನನ್ನ ಒಂದು ಮನವಿ ಏನೆಂದರೆ, ಇತ್ತೀಚೆಗೆ ತಾವೆಲ್ಲರೂ ಗಮನಿಸಿರ್ಬೋದು, ಕೆಲವು ಪತ್ರಿಕೆಗಳಲ್ಲಿ ಮತ್ತು ನ್ಯೂಸ್ ಚಾನೆಲ್ಗಳಲ್ಲಿ ನಮ್ಮ ಸೌಂದರ್ಯ ಸೌಹಾರ್ದ ಕ್ರೆಡಿಟ್ ಕೋಆಪರೇಟಿವ್ ಬ್ಯಾಂಕಿನ ವಿರುದ್ಧ ಕೆಲವು ಆರೋಪಗಳನ್ನು ಸಾ ಒಬ್ಬರು ಸಾತಪ್ಪ, ಮತ್ತೊಬ್ಬರು ನಿತಿನ್, ಮತ್ತು ಜೋ ಶಂಕರಗೌಡರು ಜೋಗಿರೆಡ್ಡಿ ಮತ್ತು ಪ್ರಶಾಂತ್ ಎನ್ನುವರು ಮಾಡಿರುವುದನ್ನು ತಾವೆಲ್ಲರೂ ಗಮನಿಸಿರ್ತೀರಿ. ಇದಕ್ಕೆ ನಿಮಗೆಲ್ಲರೂ ನನ್ನ ಬಗ್ಗೆ ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ನಾನು ಏನು ಅನ್ನೋದು ಈ ಭಾಗದ ನಿಮ್ಮೆಲ್ಲರಿಗೂ ಗೊತ್ತಿದೆ. ತಮಗೆಲ್ಲರೂ ಈ ನಾಲ್ಕು ವ್ಯಕ್ತಿಗಳು ನನ್ನ ಏಳಿಗೆಯನ್ನು ಸಹಿಸಲಾರದಂಥ ವ್ಯಕ್ತಿಗಳಿಂದ ಸ್ಪಾನ್ಸರ್ ಮಾಡಿಸ್ಕೊಂಡು ಸ್ಪಾನ್ಸರರಾಗಿ ಏಕಾಏಕಿ ಬ್ಯಾಂಕಿಗೆ ಬಂದು ಮೆಂಬರ್ಶಿಪ್ಪನ್ನು ಮೂವರು ಪಡ್ಕೊಂಡು, ನಿತಿನ್ ಅನ್ನುವಂಥ ಒಬ್ಬ ವ್ಯಕ್ತಿ ಅವ್ರದ್ದೇ ಸ್ಕೂಲಲ್ಲಿ ಕೆಲಸ ಮಾಡ್ತಾನೆ. ಇನ್ನೊಬ್ಬ ಶಂಕರ್ ರೆಡ್ಡಿ ಇಲ್ಲೆಲ್ಲೋ ಇದ್ದಾರೆ, ಅವ್ರನ್ನು ಸಂಪರ್ಕಕ್ಕೆ ತಗೊಂಡ್ರು, ಅವರು ನಮಗೆ ಆ ಮನೆಯನ್ನು ಖಾಲಿ ಮಾಡಿದ್ದಾರೆ. ಇನ್ನೊಬ್ಬ ಪ್ರಶಾಂತ್ ಅನ್ನೋನು ನಮ್ಮ ಮೆಂಬರೇ ಅಲ್ಲ. ಇನ್ನೊಬ್ಬರು ಸಾತಪ್ಪ ಕಿರ್ಲೋಸ್ಕರ್ ಕಂಪನಿಯಲ್ಲಿ ಇದ್ದಾರೆ. ಇವರು ವ್ಯವಸ್ಥಿತವಾಗಿ ಯಾರು ಹೇಳಿ ಕಳಿಸಿದ್ದಾರೋ ಅವರ ಪ್ರೇರಣೆ ಮೇರೆಗೆ ಅವರಿಂದ ಸ್ಪಾನ್ಸರ್ ತಗೊಂಡು ತರಾತುರಿ ಎರಡೇ ದಿನದಲ್ಲಿ ಮೆಂಬರ್ ಆಗಿಬಿಟ್ಟು ಯಾವುದೇ ಥರನಾದಂಥ ವ್ಯವಹಾರವನ್ನು ಬ್ಯಾಂಕಲ್ಲಿ ಮಾಡಿರೋದಿಲ್ಲ. ನೇರವಾಗಿ ಹೋಗಿ ಸೌಂದ ಸೌಹಾರ್ದ ಫೆಡರೇಷನ್ಗೆ ದೂರನ್ನು ಕೊಟ್ಟಿರ್ತಾರೆ. ಇದು ದುರುದ್ದೇಶದಿಂದ ಕೂಡಿದಂಥ ವ್ಯವಸ್ಥೆ. ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಬಯಸ್ತಾ ಇದ್ದೀನಿ, ಎರಡು ಸಾವಿರದ ಹದಿನೈದರಲ್ಲಿ ಶ್ರೀ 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 ವಿಶ್ವೇಶ ತೀರ್ಥ ಸ್ವಾಮಿಗಳಿಂದ ಪ್ರಾರಂಭವಾದಂಥ ಬ್ಯಾಂಕು ಹತ್ತು ವರ್ಷಗಳಲ್ಲಿ ಒಂದಿಷ್ಟು ದಾಖಲೆಗಳನ್ನು ನಾವು ಮಾಡಿದ್ದೀವಿ. ಒಂದಿಷ್ಟು ಸಾಧನೆಗಳನ್ನು ನಮ್ಮ ಸಿಬ್ಬಂದಿ ವರ್ಗದವರ ಪರಿಶ್ರಮ, ಪ್ರಾಮಾಣಿಕತೆ ಮತ್ತು ನಮ್ಮ ಪರಿಶ್ರಮ ಪ್ರಾಮಾಣಿಕತೆಯಿಂದ ಹತ್ತು ವರ್ಷಗಳಲ್ಲಿ ಸ್ವಂತ ಬಿಲ್ಡಿಂಗನ್ನು ಹೊಂದಿರುತ್ತದೆ. ಒಂದಿಷ್ಟು ಕೋಟಿ ಠೇವಣಿಯೂ ಇದೆ, ಒಂದಿಷ್ಟು ಕೋಟಿ ಸಾಲವನ್ನು ವಿತರಿಸಿರುತ್ತೇವೆ. ಈ ದಾಸರಳ್ಳಿ ಭಾಗದಲ್ಲಿ ಹತ್ತು ವರ್ಷಗಳಲ್ಲಿ ಒಂದು ವ್ಯವಸ್ಥಿತವಾಗಿ ನಡೆಯುವಂಥ ಬ್ಯಾಂಕಿಗೆ ಏನಾದರೂ ಮಾಡಿ ಕೆಟ್ಟ ಹೆಸರು ತರಬೇಕು. ಯಾಕೆಂದರೆ ಇದೇ ವ್ಯಕ್ತಿಗಳು ನಮ್ಮ ವಿದ್ಯಾಸಂಸ್ಥೆ ಮೇಲೆ ಆಕ್ರಮಣ ಮಾಡಿದರು, ಗೂಂಡಾಗಳನ್ನು ಕರ್ಕೊಂಬಂದರು. ಅದರ ಬಗ್ಗೆ ಬಾಗಲಗುಂಟೆ ಪೊಲೀಸ್ ಸ್ಟೇಷನಲ್ಲಿ ಕೇಸು ದಾಖಲಾಗಿದೆ, ತಾವುಗಳು ಗಮನಿಸ್ಬೋದು. ಇದು ತೇಜೋವಧೆ ಮಾಡೋಕ್ಕೆ ಏನಾದರೂ ಮಾಡಿ ಇವ್ರನ್ನು ಮೇಲಕ್ಕೆ ಬರಲಿಕ್ಕೆ ಬಿಡಬಾರ್ದು ಅಂತ ಹೊಟ್ಟೆ ಉರಿಯಲ್ಲಿ ಮಾಡಿದಂಥ ಕೆಲಸ. ಯಾಕೆಂದರೆ ನಿಮಗೆ ಗೊತ್ತಿದೆ, ಹೊಟ್ಟೆ ಕಿಚ್ಚಿಗೆ ಮದ್ದಿಲ್ಲ. ನಾನು ಎಲ್ಲ ಸದಸ್ಯರಲ್ಲಿ ಮನವಿ ಮಾಡ್ತೀನಿ, ತಾವು ಯಾರು ಈ ಗೊಂದಲಗಳಿಗೆ ಕಿವಿ ಕೊಡಬೇಡಿ. ಏನಾದರೂ ಇದ್ದರೆ ನೇರವಾಗಿ ನನ್ನನ್ನು ಸಂಪರ್ಕಿಸಿ. ನಿಮಗೆ ಸೇವೆಯನ್ನು ಕೊಡುವಂಥ ನಮ್ಮ ಬ್ಯಾಂಕಿನ ಎಲ್ಲ ಸಿಬ್ಬಂದಿ ವರ್ಗ ಇದ್ದಾರೆ. ಮೊದಲಿಗಿಂತ ಚೆನ್ನಾಗಿ ಅಚ್ಚುಕಟ್ಟಾಗಿ ಪಾರದರ್ಶಕವಾಗಿ ಕೆಲಸ ಮಾಡುವಂಥ ಜವಾಬ್ದಾರಿಯನ್ನು ತಾವೆಲ್ಲರೂ ನಮಗೆ ವಹಿಸಿದ್ದೀರಿ. ಅದನ್ನು ಚಾಚು ತಪ್ಪದೆ ಮಾಡ್ತೀವಿ. ಮುಖ್ಯ ದ್ವೇಷ ಏನಂದರೆ, ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ನಾವು ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿದ್ದೀವಿ. ಇದನ್ನು ಸಹಿಸಲಿಕ್ಕಾಗ್ತಾ ಇಲ್ಲ. ಅದಕ್ಕೆ ಏನಾದರೂ ಮಾಡಿ ಇವರನ್ನು ತುಳಿಬೇಕು ಅನ್ನೋಂಥ ದೃಷ್ಟಿ ಇಟ್ಕೊಂಡು ಈ ರಾಜಕಾರಣದ ದ್ವೇಷ, ದಾಸರಹಳ್ಳಿಯ ಪ್ರಭಾವಿ ರಾಜಕಾರಣಿಯೊಬ್ಬರು ನಮ್ಮ ಅನ್ನು ವ್ಯವಸ್ಥಿತವಾಗಿ ತುಳಿಬೇಕು ಅಂತೇಳಿ ಯಾರ್ಯಾರನ್ನೋ ರೆಡಿ ಮಾಡಿ ಈಗ ನಿನ್ನೆ ಮೊನ್ನೆಯಿಂದ ಪ್ರತಿ ಮನೆಗಳಿಗೂ ಪತ್ರಿಕೆಗಳನ್ನು ವಿತರಣೆ ಮಾಡ್ತಾ ಇದ್ದಾರೆ, ನ್ಯೂಸ್ ಚಾನೆಲ್ಗಳಲ್ಲಿ ಕೊಡ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ಹೇಳಕ್ಕೆ ಬಯಸ್ತೀನಿ, ಅವರಿಗೂ ಸೌಂದರ್ಯ ವೆಂಕಟರಮಣ ಸ್ವಾಮಿ ಸದ್ಬುದ್ಧಿಯನ್ನು ಕೊಡಲಿ ಅಂತ ಪ್ರಾರ್ಥನೆ ಮಾಡ್ತೀನಿ.